ನಾಳೆ ಇನ್ನೊಬ್ಬರು ಬರ್ತಾರೆ, ಅವರು ನನಗಿಂತ ಚೆನ್ನಾಗಿ ಆಡ್ತಾರೆ. ಇಂಥದ್ದೊಂದು ಮಾತು ಹೇಳಿದ್ದು ಮಹೇಂದ್ರ ಸಿಂಗ್ ಧೋನಿ ಅನ್ನುವ ಕ್ರಿಕೆಟ್ ಲೋಕದ ಚಕ್ರವರ್ತಿ. ಆದರೆ ಧೋನಿ ಇಲ್ಲಿ ಸುಳ್ಳು ಹೇಳಿದ್ರು. ಅವರು ಹೇಳಿದಂತೆ ಧೋನಿಯಂತಹ ಇನ್ನೊಬ್ಬ ಆಟಗಾರ ಬರಲೇ ಇಲ್ಲ. ಧೋನಿಗಿಂತ ಚೆನ್ನಾಗಿ ಆಟ ಆಡುವ ಆಟಗಾರ ಬರಲೇ ಇಲ್ಲ. ಧೋನಿಗಿಂತ ಚೆನ್ನಾಗಿರುವ ನಾಯಕ ಬರಲೇ ಇಲ್ಲ. ಧೋನಿಯಷ್ಟು ಚಾಣಾಕ್ಷ ಬರಲೇ ಇಲ್ಲ. ಧೋನಿ ಸುಳ್ಳು ಹೇಳಿಬಿಟ್ರು. ಹೀಗೆ ಹೇಳಿ ಭಾರತ ತಂಡದ ನಾಯಕತ್ವ ತ್ಯಜಿಸಿದ ಧೋನಿ ಈಗ ಇದ್ದಕ್ಕಿದ್ದ ಹಾಗೆ ಚೆನ್ನೈ ತಂಡದ ನಾಯಕನ ಸ್ಥಾನದಿಂದ ಕೂಡ ಕೆಳಗಿಳಿದಿದ್ದಾರೆ. ಇನ್ನು ಮುಂದೆ ಮೈದಾನದಲ್ಲಿ ಧೋನಿ ನಾಯಕರಾಗಿ ಕಾಣಿಸಿಕೊಳ್ಳೋದಿಲ್ಲ. ಬಿಳಿ ಗಡ್ಡದ ಧೋನಿ ಕೀಪಿಂಗ್ ಮಾಡ್ತಾ ಬ್ಯಾಟಿಂಗ್ ಮಾಡ್ತಾ ಮಾತ್ರ ಅಭಿಮಾನಿಗಳನ್ನ ರಂಜಿಸಲಿದ್ದಾರೆ. ಎರಡು ವಾರಗಳ ಹಿಂದೆ ಧೋನಿ ಅದೊಂದು ಪೋಸ್ಟ್ ಹಾಕಿದ್ರು, ನ್ಯೂ ಸೀಸನ್ ನ್ಯೂ ರೋಲ್ ಅಂತ. ಆದರೆ ಈ ಪೋಸ್ಟ್ ನೋಡಿದ ಯಾರೂ ಕೂಡ ಧೋನಿ ಈ ಬಾರಿ ನಾಯಕತ್ವದಿಂದ ಕೆಳಗಿಳಿಯುತ್ತಾರೆ ಅಂತ ಅಂದುಕೊಂಡಿರಲಿಲ್ಲ. ಬೇರೆ ಏನೋ ಇರಬೇಕು ಅಂತ ಅಂದುಕೊಂಡಿದ್ರು. ಆದರೆ ಧೋನಿ ಮಾತ್ರ ಎಂದಿನಂತೆ ಶಾಕಿಂಗ್ ನಿರ್ಧಾರ ತೆಗೆದುಕೊಂಡು ಬಿಟ್ಟಿದ್ದಾರೆ. ಕ್ರಿಕೆಟ್ ಲೋಕದಲ್ಲಿ ನಾಯಕನಾಗಿ ಅಮೋಘ ಸಾಧನೆ ಮಾಡಿದ ಧೋನಿ ನಾಯಕತ್ವ ಅನ್ನುವ ದೊಡ್ಡ ಜವಾಬ್ದಾರಿಯನ್ನ ತನ್ನ ಹೆಗಲ ಮೇಲಿನಿಂದ ಇಳಿಸಿದ್ದಾರೆ. ಐಪಿಎಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಅನ್ನುವ ಹೆಸರು ಕೇಳಿದ ತಕ್ಷಣ ಮೊದಲು ನೆನಪಾಗುವುದೇ ಧೋನಿ. ಯಾಕಂದ್ರೆ ಧೋನಿ ಅಂದ್ರೆ C S K, C S K ಅಂದ್ರೆ ಧೋನಿ. ನಾಯಕನಾಗಿ ಮಾಹಿ ಸಿಎಸ್ಕೆಗೆ ಐದು ಐಪಿಎಲ್ ಕಪ್ ಗೆದ್ದುಕೊಟ್ಟಿದ್ದಾರೆ. ಆದರೆ ಧೋನಿ ನಂತರ ಸೂಪರ್ ಕಿಂಗ್ಸ್ ಸೈನ್ಯವನ್ನ ಯಾರು ಮುನ್ನಡೆಸ್ತಾರೆ ಅನ್ನುವ ಪ್ರಶ್ನೆ ಇಷ್ಟು ದಿನ ಕ್ರಿಕೆಟ್ ಅಭಿಮಾನಿಗಳನ್ನ ಕಾಡ್ತಿತ್ತು. ಆ ಪ್ರಶ್ನೆಗೆ ಕೊನೆಗೂ ಉತ್ತರ ಸಿಕ್ಕಿದೆ. ಋತುರಾಜ್ ಗಾಯಕ್ವಾಡ್ ಧೋನಿಯ ಉತ್ತರಾಧಿಕಾರಿಯಾಗಿ ನೇಮಕವಾಗಿದ್ದಾರೆ. ಹೌದು, ಐಪಿಎಲ್ ಆರಂಭಕ್ಕೆ ಒಂದು ದಿನ ಮೊದಲೇ ಸಿಎಸ್ಕೆ ನಾಯಕತ್ವದಿಂದ ಧೋನಿ ಕೆಳಗಿಳಿದಿದ್ದಾರೆ. ನಲವತ್ತೆರಡು ವರ್ಷ ವಯಸ್ಸಿನ ಧೋನಿಗೆ ಇದೇ ಲಾಸ್ಟ್ ಐಪಿಎಲ್ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಯಂಗ್ಸ್ಟರ್ ಋತುರಾಜ್ ಗಾಯಕ್ವಾಡ್ಗೆ ನಾಯಕತ್ವ ಸ್ಥಾನವನ್ನ ಬಿಟ್ಟುಕೊಟ್ಟಿದ್ದಾರೆ. ಇದರೊಂದಿಗೆ ಐಪಿಎಲ್ನಲ್ಲಿ ನಾಯಕನಾಗಿ ಧೋನಿ ಯುಗಾಂತ್ಯವಾಗಿದೆ. ಇನ್ಮೇಲೆ ಧೋನಿ ಕೇವಲ ಆಟಗಾರನಾಗಿ, ಮೆಂಟರ್ ಆಗಿ ಸಿಎಸ್ಕೆ ತಂಡದಲ್ಲಿ ಮುಂದುವರಿಯಲಿದ್ದಾರೆ. ಇನ್ನು ನಾವು ಆರಂಭದಲ್ಲೇ ಹೇಳಿದಂತೆ ಧೋನಿ ಉತ್ತರಾಧಿಕಾರಿಯಾಗಿ ಋತುರಾಜ್ ಗಾಯಕ್ವಾಡ್ ಆಯ್ಕೆಯಾಗಿದ್ದಾರೆ. ಈ ನಡುವೆ ಜಡೇಜಾ ಇರುವಾಗ ಋತುರಾಜ್ಗೆ ನಾಯಕನ ಪಟ್ಟ ಕಟ್ಟಿದ್ದು ಯಾಕೆ ಅನ್ನುವ ಪ್ರಶ್ನೆ ಕೂಡ ಮೂಡಿದೆ. ನಿಮಗೆಲ್ಲ ಗೊತ್ತಿರಲಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಧೋನಿ ನಾಯಕತ್ವದಿಂದ ಹಿಂದೆ ಸರಿದಿದ್ರು. ಆ ಸಂದರ್ಭದಲ್ಲಿ ಜಡೇಜಾರನ್ನ ನಾಯಕರನ್ನಾಗಿ ಆಯ್ಕೆ ಮಾಡಲಾಗಿತ್ತು. ಆದರೆ ಜಡೇಜಾ ನಾಯಕರಾದಾಗ ತಂಡ ಸತತವಾಗಿ ಸೋಲುತ್ತೆ. ಹೀಗಾಗಿ ಧೋನಿ ಅವರನ್ನೇ ಮತ್ತೆ ನಾಯಕರನ್ನಾಗಿ ಮಾಡ್ತಾರೆ. ಇನ್ನು ಋತುರಾಜ್ ಧೋನಿ ಗರಡಿಯಲ್ಲಿ ಪಳಗಿರುವ ಹುಡುಗ.
ಧೋನಿಯನ್ನ ಹತ್ತಿರದಿಂದ ನೋಡಿರುವ ಋತು ಅವರ ನಾಯಕತ್ವದ ಪಟ್ಟುಗಳನ್ನು ಚೆನ್ನಾಗಿಯೇ ತಿಳಿದುಕೊಂಡಿದ್ದಾರೆ. ದೇಶೀಯ ಕ್ರಿಕೆಟ್ನಲ್ಲಿ ಮಹಾರಾಷ್ಟ್ರ ತಂಡವನ್ನ ಯಶಸ್ವಿಯಾಗಿ ಮುನ್ನಡೆಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಋತು ನಾಯಕತ್ವದಲ್ಲಿ ಮಹಾರಾಷ್ಟ್ರ ಫೈನಲ್ ತಲುಪಿತ್ತು. ನಾಯಕನಾಗಿ ಋತುರಾಜ್ ಫೀಲ್ಡ್ನಲ್ಲಿ ಕೂಲ್ ಆ್ಯಂಡ್ ಕಾಮ್ ಆಗಿ ಇರ್ತಾರೆ. ಇನ್ನು ಬ್ಯಾಟಿಂಗ್ ಮಾಡುವಾಗಲೂ ಶತಕ ಸಿಡಿಸಿದ್ರು, ಶೂನ್ಯ ಸುತ್ತಿದ್ರು, ಓವರ್ ಎಕ್ಸೈಟ್ ಆಗಲ್ಲ. ಋತುರಾಜ್ರ ಈ ಗುಣಕ್ಕೆ ಹಲವು ಮಾಜಿ ಆಟಗಾರರು ಫಿದಾ ಆಗಿದ್ದಾರೆ. ವೀರೇಂದ್ರ ಸೆಹ್ವಾಗ್ ಹಿಂದೊಮ್ಮೆ ಧೋನಿ ನಂತರ ಋತುರಾಜ್ ಅವರನ್ನ ಸಿಎಸ್ಕೆಯ ಕ್ಯಾಪ್ಟನ್ ಮಾಡೋದಕ್ಕೆ ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರು. ಇನ್ನು ಋತುರಾಜ್ ಅದ್ಭುತ ಬ್ಯಾಟ್ಸ್ಮನ್, ಐಪಿಎಲ್ನಲ್ಲಿ ಆರಂಭಿಕರಾಗಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ತಂಡವನ್ನ ಮುಂದೆ ನಿಂತು ಮುನ್ನಡೆಸಬಲ್ಲ ಸಾಮರ್ಥ್ಯ ಅವರಿಗಿದೆ. ಎಲ್ಲ ಕಾರಣಗಳಿಂದಾಗಿ ಋತುರಾಜ್ಗೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ನಾಯಕತ್ವ ನೀಡಲಾಗಿದೆ. ಅದೇನೇ ಇರಲಿ, ಧೋನಿಯಂತಹ ನಾಯಕ ಇನ್ನು ಮುಂದೆ ಕ್ರಿಕೆಟ್ ಫೀಲ್ಡ್ನಲ್ಲಿ ಕಾಣಸಿಗೋದು ತುಂಬಾನೇ ಕಷ್ಟ. ಮಿಸ್ you Dhoni, ನೀವು ನಾಯಕರಾಗಿ ಕೊಟ್ಟ ಆ ಗೆಲುವುಗಳು ಯಾವತ್ತಿಗೂ ಶಾಶ್ವತವಾಗಿರುತ್ತೆ. ಧೋನಿಯ ಈ ನಿರ್ಧಾರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.